ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ನಾವು ನವೋದಯ ವಿದ್ಯಾಲಯ ಪರೀಕ್ಷೆ ಇವತ್ತೇ ಮುಗಿದ ಮುಕ್ತಾಯವಾಗಿದೆ. ಆ ಪರೀಕ್ಷೆಗೆ ಸಂಬಂಧಪಟ್ಟಂಥ ಕೀ ಉತ್ತರಗಳನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಆ ಕೀ ಉತ್ತರಗಳಲ್ಲಿ ಪ್ರಮುಖವಾಗಿ ನಾವೀಗ ಅಂಕಗಣಿತ ಮತ್ತು ಭಾಷಾ ವಿಷಯ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ಕೀ ಉತ್ತರಗಳನ್ನು ಚರ್ಚೆ ಮಾಡೋಣ. ಅಂಕಗಣಿತ ಮತ್ತು ಭಾಷಾ ವಿಷಯ, ಅದು ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ಕೀ ಉತ್ತರಗಳ ಚರ್ಚೆಯನ್ನು ಮಾಡೋಣ. ಓಕೆ, ನೋಡಿ, ಓಕೆ, ವಿಭಾಗ ಎರಡು ಅಂಕಗಣಿತ ಮತ್ತು ಭಾಷಾ ವಿಷಯಗಳಿಗೆ ಸಂಬಂಧಪಟ್ಟಂಥ ಚರ್ಚೆ ಕೀ ಉತ್ತರಗಳನ್ನು ನೋಡೋಣ ನಾವು. ವಿಭಾಗ ಎರಡರಲ್ಲಿ ಅಂಕಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಲ್ಲಿ ಇಲ್ಲಿ ನೋಡಿ, ಪ್ರಶ್ನೆ ನಲವತ್ತೊಂದರಿಂದ ಪ್ರಶ್ನೆ ಪ್ರಾರಂಭವಾಗುತ್ತೆ. ಪ್ರಶ್ನೆ ನಲವತ್ತೊಂದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಪ್ರಶ್ನೆ ನಲವತ್ತೆರಡಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಜೀರೋ ಜೀರೋ ಒಂದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ನಲವತ್ತ ಮೂರಕ್ಕೆ ಸರಿಯಾದ ಉತ್ತರ option A zero point zero zero six is right answer. ಪ್ರಶ್ನೆ ನಲವತ್ನಾಲ್ಕಕ್ಕೆ ಅರವತ್ನಾಲ್ಕರ ಎಲ್ಲ ಅಪವರ್ತನಗಳ ಮೊತ್ತ ಯಾವುದು ಅಂತ ಕೇಳಿದ್ದಾರೆ. ಒಂದು ನೂರ ಇಪ್ಪತ್ತೇಳು, option C is right answer. ಪ್ರಶ್ನೆ ನಲವತ್ತೈದು, ಇಪ್ಪತ್ತು ಮತ್ತು ಮೂವತ್ತುಗಳ ನಡುವಿನ ಮಹತ್ತಮ ಸಾಮಾನ್ಯ ಅಪವರ್ತ್ಯ ಮಸ ಆ ಕೇಳಿದ್ದಾರೆ. ಸರಿಯಾದ ಉತ್ತರ ಹತ್ತು, ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದೆ ಪ್ರಶ್ನೆ ಸಂಖ್ಯೆ ನಲವತ್ತಾರಿದೆ. ಪ್ರಶ್ನೆ ಸಂಖ್ಯೆ ನಲವತ್ತಾರಕ್ಕೆ ಪ್ರಶ್ನೆ ಇದೆ ನೋಡಿ, ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ, ಅದನ್ನು ಸರಳೀಕರಿಸಿದಾಗ ದೊರಕತಕ್ಕಂಥ ಉತ್ತರ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ option B six seven four point four nine three eight is the right answer. Question number forty seven, zero point one into zero point one into zero point one ಇದಕ್ಕೆ ಸಮನಾದದ್ದು ಯಾವುದು ಅಂತ ಕೇಳಿದ್ದಾರೆ. Option B is the right answer, zero point zero zero one is the right answer. Question number forty seven. Question number forty eight ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆ ಸರಿಯಾದ ಉತ್ತರ option C seven by two ಸರಿಯಾದ ಉತ್ತರ. ಇದು ನಾನು ಸಿರೀಸ್ ನೋಡಿ, ತಾವು ದಯವಿಟ್ಟು ಗಮನಿಸಿ, ನಾನು ಎ ಸಿರೀಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾ ಇದ್ದೇನೆ. A series, series A, A ಸಿರೀಸಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾ ಇದ್ದೇನೆ. ಮುಂದೆ ಉಳಿದಿರತಕ್ಕಂಥ ಸಿರೀಸ್ಗಳಾದ ಬಿ, ಬಿ, ಸಿ ಮತ್ತು ಡಿ ಸಿರೀಸ್ಗಳಿದ್ದಾವಲ್ಲ, ಯಾವೆಲ್ಲ ಸಿರೀಸ್ಗಳಿದ್ದಾವೆ? ಬಿ ಇದೆ, ಓಕೆ, ಸಿ ಇದೆ, ಓಕೆ, ಡಿ ಇದೆ. ಈ ಎಲ್ಲ ಸಿರೀಸ್ಗಳಿಗೆ ಉತ್ತರಗಳನ್ನು ತಾವು ಇದರ ಮೂಲಕವೇ ನೋಡ್ಬೋದು. ಅದು ಹೇಗೆಂದರೆ ಪ್ರಶ್ನೆಗಳ ಸಂಖ್ಯೆ ಬೇರೆ ಆಗಿರುತ್ತದೆ, ಆಪ್ಷನ್ಗಳು ಅವೇ ಆಗಿರ್ತವೆ. ತಮಗೆಲ್ಲ ಕ್ಲಿಯರಾಗಿ ನೆನಪಿರಲಿ. ಓಕೆ, ಪ್ರಶ್ನೆ ನಲವತ್ತ ಎಂಟು ಏಳು ಬೈ ಎರಡು ಅಂತ ಹೇಳಿದೆ. ಪ್ರಶ್ನೆ ನಲವತ್ತೊಂಬತ್ತಕ್ಕೆ ಸರಿಯಾದ ಉತ್ತರ option B option sorry option C zero point nine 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 triple nine is the right answer. ಪ್ರಶ್ನೆ ಸಂಖ್ಯೆ ಐವತ್ತು, ಐವತ್ತಕ್ಕೆ ನೋಡಿ ಸರಿಯಾದ ಉತ್ತರ ಭಿನ್ನರಾಶಿ ರೂಪ ಯಾವುದಾಗಿದೆ ಅಂತ ಕೇಳಿದ್ದಾರೆ. ಅದಕ್ಕೆ option A one one nine by five hundred is the right answer. ಪ್ರಶ್ನೆ ಸಂಖ್ಯೆ ಐವತ್ತೊಂದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ option B zero point zero one M, ಅದು ವರ್ಗ ಮೀಟರ್ಗಳಲ್ಲಿ ಕೇಳಿದ್ದಾರೆ. ಪ್ರಶ್ನೆ ಐವತ್ತೆರಡು ಒಂದು ಲೆಕ್ಕ ಇದೆ. ಆ ಲೆಕ್ಕಕ್ಕೆ ಸರಿಯಾದ ಉತ್ತರ ದೆಹಲಿಯಿಂದ ವಿಜಯಪುರಕ್ಕೆ ಪ್ರಯಾಣ ಮಾಡುವಂಥ ರೈಲು ಹತ್ತು ನಲವತ್ತೈದಕ್ಕೆ ದೆಹಲಿಯಿಂದ ಹೊರಟು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಜಯಪುರ ತಲುಪುತ್ತದೆ. ಹಾಗಾದರೆ ಪ್ರಯಾಣದ ಒಟ್ಟು ಸಮಯ ಎಷ್ಟು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ನಾಲ್ಕು ಗಂಟೆ ನಲವತ್ತೈದು ನಿಮಿಷ ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ಐವತ್ತ ಮೂರು, ಕೆಳಗೆ ಕೊಟ್ಟಿರುವ ಲೆಕ್ಕದಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ತುಂಬಬೇಕಾದ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಅಲ್ಲಿ ತುಂಬಬೇಕಾಗಿರ್ತಕ್ಕಂಥ ಸಂಖ್ಯೆ option B six seven eight, ಆರುನೂರ ಎಪ್ಪತ್ತೆಂಟು ಸರಿಯಾದ ಸಂಖ್ಯೆ. ಒಂದು ಮೊಟ್ಟೆಗಳಿಗೆ ಸಂಬಂಧಪಟ್ಟ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು. ಮುಂದೆ ಪ್ರಶ್ನೆ ಐವತ್ತ ಐದು ಇದೆ. ಪ್ರಶ್ನೆ ಐವತ್ತೈದಕ್ಕೆ ಏನಿದೆ ಅಂದರೆ, ಒಂದು ಅಂಗಡಿಯನ್ನು ಎರಡುನೂರು ರೂಪಾಯಿಗಳಿಗೆ ಒಂದು ಗಡಿಯಾರವನ್ನು ಖರೀದಿಸುತ್ತಾನೆ ಮತ್ತು ನಲವತ್ತು ರೂಪಾಯಿ ಲಾಭಕ್ಕೆ ಅದನ್ನು ಮಾರಾಟ ಮಾಡುತ್ತಾನೆ. ಹಾಗಾದರೆ ಅವನ ಗಡಿಯಾರವನ್ನು ಮಾರಾಟ ಮಾಡಿದ ದರ ಯಾವುದು ಅಂತ ಕೇಳಿದ್ದಾರೆ. ಅದಕ್ಕೆ option C two forty is the right answer, ಎರಡುನೂರ ನಲವತ್ತು ಸರಿಯಾದ ಉತ್ತರವಾಗಿದೆ. ಮುಂದೆ ಪ್ರಶ್ನೆ ಸಂಖ್ಯೆ ಐವತ್ತಾರಕ್ಕೆ ನೋಡಿ, ಒಂದು ಹಣ್ಣಿನ ಅಂಗಡಿಯವನು ಹದಿನೈದುನೂರಕ್ಕೆ ಆ್ಯಪಲ್ಗಳನ್ನು ಖರೀದಿ ಮಾಡುತ್ತಾನೆ. ಅದನ್ನು ಆತ ತನ್ನ ಅಂಗಡಿಗೆ ತೆಗೆದುಕೊಂಡು ಬರಲು ನೂರು ರೂಪಾಯಿ ಖರ್ಚು ಮಾಡುತ್ತಾನೆ. ತಾನು ತಂದ ಆ್ಯಪಲ್ಗಳನ್ನು ಆತ ಒಟ್ಟು ಎರಡು ಸಾವಿರದ ಎರಡುನೂರ ಮೂವತ್ತಾರು ರೂಪಾಯಿಗಳಿಗೆ ಮಾರಾಟ ಮಾಡ್ತಾನೆ. ಹಾಗಾದರೆ ಆತ ಗಳಿಸಿದ ಲಾಭ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆರುನೂರ ಮೂವತ್ತಾರು ಅನ್ನೋದು ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಮುಂದೆ ಪ್ರಶ್ನೆ ಸಂಖ್ಯೆ ಐವತ್ತೇಳು, ಒಂದು ಪಂಚಭುಜದ ಸುತ್ತಳತೆ ಎಂಬತ್ತು ಸೆಂಟಿಮೀಟರ್ ಆಗಿದ್ದು ಅದರ ನಾಲ್ಕು ಬಾಹುಗಳ ಮೊತ್ತ ಅರವತ್ತ್ಮೂರು ಸೆಂಟಿಮೀಟರ್ ಆಗಿದ್ದರೆ ಆ ಪಂಚಭುಜದ ಭುಜದ ಐದನೇ ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನೇಳು ಸೆಂಟಿಮೀಟರ್ ಇದು ರೈಟ್ ಆನ್ಸರ್. ಪ್ರಶ್ನೆ ಐವತ್ತೆಂಟು, ಒಂದು ಸಂಪೂರ್ಣ ಕೋನವು ಇದಕ್ಕೆ ಸಮಾನವಾಗಿರುತ್ತದೆ. ಒಂದು ಸಂಪೂರ್ಣ ಕೋನ ಅಂದರೆ ನಾಲ್ಕು ಕಡೆ ತೊಂಬತ್ತು ತೊಂಬತ್ತು ಡಿಗ್ರಿ ಇರೋದ್ರಿಂದ ಅದು ನಾಲ್ಕು ಸಮಕೋನಗಳಿಗೆ ಸಮವಾಗಿರುತ್ತದೆ ಒಂದು ಸಂಪೂರ್ಣ ಕೋನ ಅಂತಕ್ಕಂಥದ್ದು. ಮುಂದೆ ಒಂದು ಆಯತದ ಎಲ್ಲ ಕೋನಗಳ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಅದು ಮುನ್ನೂರ ಅರವತ್ತು ಡಿಗ್ರಿ ಒಂದು ಆಯತದ ಎಲ್ಲ ಕೋನಗಳ ಮೊತ್ತವಾಗಿದೆ. ಈ ಕೆಳಗಿನ ಐವತ್ತೆಂಟು ಮತ್ತು ಐವತ್ತೊಂಬತ್ತನೇ ಪ್ರಶ್ನೆ ಇಂಟರ್ಲಿಂಕ್ ಇದ್ದಾವೆ ನೋಡಿ. ಪ್ರಶ್ನೆ ಅರವತ್ತು, ಒಂದು ಗ್ರಾಫನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತು. ಮುಂದೆ ಭಾಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡೋಣ. ತುಂಬ ಸರಳವಾಗಿರ್ತಕ್ಕಂಥ ಪ್ಯಾಸೇಜ್ಗಳನ್ನು ಕೊಟ್ಟಿದ್ದಾರೆ. ಆ ಪ್ಯಾಸೇಜ್ಗಳಿಗೆ ಉತ್ತರಗಳು ಯಾವೆಲ್ಲ ಸರಿ ಆಗ್ತವೆ ಅನ್ನೋದನ್ನು ನಾವಿಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ನೋಡಿ ಏನೆಲ್ಲ ಉತ್ತರಗಳಿವೆ. ಭಾಷೆ ವಿಭಾಗ ಮೂರು, ವಿಭಾಗ ಮೂರಕ್ಕೆ ಸಂಬಂಧಪಟ್ಟಂತೆ ಭಾಷೆಯ ಪ್ರಶ್ನೆಗಳಿವೆ ನೋಡಿ. ವಾಕ್ಯವೃಂದಗಳನ್ನು ಕೊಡಲಾಗಿದೆ. ಆ ವಾಕ್ಯವೃಂದಗಳಲ್ಲಿ ವೃಂದದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ.
ಪ್ರಶ್ನೆ ಅರವತ್ತೊಂದು, ಹೂಗಳು ಅನೇಕ ರೀತಿಯಲ್ಲಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ, ಅದು ಉಪಯುಕ್ತವಾಗಿವೆ ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ಮುಂದೆ ಪ್ರಶ್ನೆ ಅರವತ್ತೆರಡು, ಹೂಗಳು ಡ್ಯಾಶ್ ಇರುತ್ತವೆ ಅಂದರೆ ವಿವಿಧ ಬಣ್ಣಗಳು ಮತ್ತು ಆಕಾರದಲ್ಲಿ ಹೂಗಳು ಇರುತ್ತವೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಮುಂದೆ ಪ್ರಶ್ನೆ ಅರವತ್ತ್ಮೂರು, ಹೂಗಳು ವ್ಯಾವಹಾರಿಕ ಉಪಯೋಗಗಳು ಏನು, ಹೂಗಳ ವ್ಯಾವಹಾರಿಕ ಉಪಯೋಗಗಳು ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಟೀ, ಸುಗಂಧ ದ್ರವ್ಯಗಳು ಮತ್ತು ಅಲಂಕಾರಿಕ ಪ್ರಸಾಧನಗಳ ತಯಾರಿಕೆ ಇಲ್ಲಿ ಅದರ ಒಂದು ವ್ಯಾವಹಾರಿಕ ಉಪಯೋಗವಾಗಿದೆ ಹೂವಿಂದು ಅಂತೇಳಿ ಹೇಳ್ಬೋದು. ಪ್ರಶ್ನೆ ಅರವತ್ನಾಲ್ಕು, ಡ್ಯಾಶ್ ಹೂಗಳನ್ನು ಔಷಧಿಗಳನ್ನಾಗಿ ತಯಾರಿಸಲು ಉಪಯೋಗಿಸ್ತಾರೆ ಅಂತ ಕೇಳಿದ್ದಾರೆ. ಕೆಲವು ಹೂಗಳನ್ನು ಔಷಧಿಗಳನ್ನಾಗಿ ತಯಾರಿಸಲು ಉಪಯೋಗ ಮಾಡ್ತಾರೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಪ್ರಶ್ನೆ ಅರವತ್ತೈದು, ಪರಿಣಾಮ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಭಾವ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇದು ಮೊದಲನೇ ಪ್ಯಾಸೇಜ್ ಆಯಿತು. ಇನ್ನು ಎರಡನೇ ಪ್ಯಾಸೇಜ್, ಎರಡನೇ ವಾಕ್ಯವೃಂದ ಇದೆ ಇಲ್ಲಿ. ಅದು ಅಂಗಡಿ ಮತ್ತು ಸೈಕಲ್ ಮತ್ತು ಸೋನಮ್ ಎಂಬ ವಿದ್ಯಾರ್ಥಿನಿಗೆ ಸಂಬಂಧಪಟ್ಟಿದ್ದು. ಆ ಒಂದು ಪ್ಯಾಸೇಜ್ನ ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಅರವತ್ತಾರು, ಸೋನಮ್ ಡ್ಯಾಶ್ ಜೊತೆ ಅಂಗಡಿಗೆ ಹೋಗಿದ್ದಳು ಅಂತ ಪ್ರಶ್ನೆ ಇದೆ. ಅಪ್ಪನ ಜೊತೆ ಅಂಗಡಿಗೆ ಹೋಗಿದ್ದಳು ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. Option B is the right answer. ಅರವತ್ತೇಳನೇ ಪ್ರಶ್ನೆ ಇದೆ, ಸೋನಮ್ ಹೊಳೆಯುವ ಡ್ಯಾಶ್ ಸೈಕಲನ್ನು ಅಂಗಡಿಯಲ್ಲಿ ನೋಡಿ ಆಕರ್ಷಿತಳಾಗಿದ್ದಳು ಅಂತ ಇದೆ. ಹೊಳೆಯುವ ಕೆಂಪು ಸೈಕಲನ್ನು ನೋಡಿ ಸೋನಮ್ ಆಕರ್ಷಿತಳಾಗಿದ್ದಳು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗುತ್ತೆ, ಕೆಂಪು ಸೈಕಲ್ ಅದು. ಮುಂದೆ ಪ್ರಶ್ನೆ ಅರವತ್ತೆಂಟು, ಸೋನಮ್ಗೆ ಆಕೆಯ ತಂದೆ ತಾಯಿಗಳು ಹೊಸ ಕೆಂಪು ಸೈಕಲನ್ನು ಯಾವುದಕ್ಕೆ ಉಡುಗೊರೆಯಾಗಿ ನೀಡಿದರು ಅಂತ ಪ್ರಶ್ನೆ ಇದೆ. ಯಾವುದಕ್ಕೆ ತಂದೆ ತಾಯಿ ಉಡುಗೊರೆಯಾಗಿ ನೀಡಿದ್ರಪ್ಪ ಹೊಸ ಸೈಕಲ್ ಅಂದರೆ ಆಕೆಯ ಹುಟ್ಟುಹಬ್ಬದ ಕಾರಣಕ್ಕೆ ಉಡುಗೊರೆಯಾಗಿ ಅವರು ನೀಡಿರ್ತಾರೆ. ಪ್ರಶ್ನೆ ಅರವತ್ತೊಂಬತ್ತು, ಸೋನಮ್ ತನ್ನ ಸಂತೋಷವನ್ನು ಹೇಗೆ ಪ್ರಕಟಪಡಿಸಿದಳು ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ತಂದೆ ತಾಯಿಯರನ್ನು ಆಲಂಗಿಸಿಕೊಂಡು ತನ್ನ ಸಂತೋಷವನ್ನು ಸೋನಂ ಪ್ರಕಟ ಮಾಡಿದಳು. ಎಪ್ಪತ್ತು, ಆಶ್ಚರ್ಯ ಎಂಬ ಪದದ ಸಮಾನ ಪದ ಯಾವುದು ಅಂತ ಕೇಳಿದರೆ ವಿಸ್ಮಿತ, ಅಂದರೆ ಮೂಕ ವಿಸ್ಮಿತನಾದೆ ಹಾಗಿಂತ ಆಘಾತ, ಭಯಗೊಳ್ಳುವ ಮತ್ತು ನೆನಪು ಅಲ್ಲ, ವಿಸ್ಮಿತ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಇನ್ನೊಂದು ಪ್ಯಾಸೇಜ್ ಇದೆ ನೋಡಿ, ವಾಕ್ಯವೃಂದ ಮೂರು, ರಾಷ್ಟ್ರೀಯ ವಸ್ತು ಸಂಗ್ರಹಾಲಯಕ್ಕೆ ಸಂಬಂಧಪಟ್ಟಂಥದ್ದು. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು, ನರ್ತಕಿಯ ನರ್ತಕಿಯು ದಪ್ಪ ಗಾಜಿನ ಸೀಸೆಯ ಹಿಂದೆ ಇರಲು ಕಾರಣ ಏನು ಅಂದರೆ ಆಪ್ಷನ್ ಎ ಸರಿಯಾದ ಉತ್ತರ, ಅದು ಅಪರೂಪದ ಕಲಾಕೃತಿಯಾಗಿತ್ತು, ಅದಕ್ಕಾಗಿ ನರ್ತಕಿಯು ದಪ್ಪ ಗಾಜಿನ ಸೀಸೆಯ ಹಿಂದೆ ಇದ್ದಳು ಅನ್ನೋದು ಸರಿಯಾದ ಉತ್ತರವಾಗಿದೆ. ಮುಂದೆ ಆ ಎಪ್ಪತ್ತೆರಡು ಪದಕಗಳು ಯಾವುದರ ಭಾಗವಾಗಿವೆ ಅಂತ ಕೇಳಿದರೆ ಕಂಠಹಾರದ ಭಾಗವಾಗಿವೆ ಪದಕಗಳು ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಹೇಳಿಕೆಗಳಿಗೆ ಸಂಬಂಧಪಟ್ಟ ಪ್ರಶ್ನೆ ಇದೆ, ಅಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಸರಿ ಆದರೆ ಎರಡು ತಪ್ಪು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಎಪ್ಪತ್ನಾಲ್ಕು, ಇವು ಕೆಳಗಿ ಕೆಳಗಿನವುಗಳಲ್ಲಿ ನಿರ್ಭಯ ಪದಕ್ಕೆ ಪರ್ಯಾಯವಲ್ಲದ ಪದ ಯಾವುದು ಅಂತ ಪ್ರಶ್ನೆ ಮಾಡಿದ್ದಾರೆ. ಹೆದರು ಅಂತಕ್ಕಂಥದ್ದು ಪರ್ಯಾಯವಲ್ಲದ ಪದವಾಗಿದೆ. ಸಾಹಸ, ಧೈರ್ಯ, ಪರಾಕ್ರಮ ಅಂತಕ್ಕಂಥದ್ದು ಎಲ್ಲವೂ ಸಮಾನಾರ್ಥಕ ಮತ್ತು ಪರ್ಯಾಯ ಪದಗಳಾಗಿವೆ. ಮುಂದೆ ಪ್ರಶ್ನೆ ಎಪ್ಪತ್ತೈದು, ಕಲಾಕೃತಿ ಶಬ್ದದ ಅರ್ಥ ಏನು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಮಾನವ ನಿರ್ಮಿತ ಕಲೆಗಳ ನಮೂನೆಗಳನ್ನು, ಮಾದರಿಗಳನ್ನು ನಾವು ಕಲಾಕೃತಿ ಕಲಾಕೃತಿ ಅಂತೇಳಿ ಕರಿತೀವಿ. ಇನ್ನೊಂದು ವಾಕ್ಯವೃಂದ ನಾಲ್ಕಿದೆ. ಏನಿದೆ ವಾಕ್ಯವೃಂದ ನಾಲ್ಕು ನೋಡಿ.
ದೊಡ್ಡ ಗಾತ್ರದ ಪಾಂಡಾಗಳನ್ನು ಮೃಗಾಲಯದಲ್ಲಿ ಸಂರಕ್ಷಿಸುವುದು ತುಂಬ ಕಷ್ಟ. ಏಕೆ ಅಂದರೆ ಅವುಗಳಿಗೆ ಆಹಾರ ಸರಬರಾಜು ಮಾಡುವುದು ಕೂಡ ತುಂಬ ಕಷ್ಟವಾಗಿದೆ. ಆ ಕಾರಣಕ್ಕಾಗಿ ದೊಡ್ಡ ಗಾತ್ರದ ಪಾಂಡಾಗಳನ್ನು ಮೃಗಾಲಯದಲ್ಲಿ ಸಂರಕ್ಷಿಸುವುದು ತುಂಬ ಕಠಿಣವಾಗಿದೆ. ಮುಂದೆ ದೊಡ್ಡ ಗಾತ್ರದ ಪಾಂಡಾಗಳ ಮುಖ್ಯ ಆಹಾರ ಯಾವುದಾಗಿತ್ತು ಅಂತ ಕೇಳಿದ್ದಾರೆ. ಬಿದಿರಿನ ಚಿಗುರು ದೊಡ್ಡ ಗಾತ್ರದ ಪಾಂಡಾಗಳ ಮುಖ್ಯ ಆಹಾರವಾಗಿರುತ್ತೆ. ಈ ಅಪರೂಪದ ಪ್ರಾಣಿ ಸಂತತಿ ನಶಿಸುತ್ತಿರಲು ಕಾರಣವೇನು ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಟೆಯಾಡುವುದು ಮತ್ತು ಅವುಗಳ ನೈಸರ್ಗಿಕ ಆವಾಸ ಸ್ಥಾನಗಳನ್ನು ನಾಶ ಮಾಡುತ್ತಿರುವುದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು ಏನಿದೆ ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು ಅಂದರೆ, ಕೆಳಗಿನವುಗಳಲ್ಲಿ ಯಾವುದು ವಿಶಾಲ ಶಬ್ದದ ವಿರುದ್ಧ ಶಬ್ದವಾಗಿದೆ? ವಿಶಾಲ ಅಂತಕ್ಕಂಥ ಶಬ್ದದ ವಿರುದ್ಧ ಶಬ್ದ ಯಾವುದು ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ದೊಡ್ಡ, ಹೆಚ್ಚು, ಕಡಿಮೆ ಇವೆಲ್ಲ ಅಲ್ಲ, ವಿಶಾಲ ಶಬ್ದದ ವಿರುದ್ಧ ಶಬ್ದ ನೀಳ, ನೀಳವಾದದ್ದು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ಎಂಬತ್ತು, ಮೃಗಾಲಯವು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಪ್ರಾಣಿ ಮತ್ತು ಪಕ್ಷಿಗಳನ್ನು ಬೋನುಗಳಲ್ಲೂ ಪಂಜರಗಳಲ್ಲೂ ಇಡ್ತಕ್ಕಂಥ ಸ್ಥಳವನ್ನು ನಾವು ಮೃಗಾಲಯ ಅಂತ ಕರಿತೀವಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ವಿದ್ಯಾರ್ಥಿಗಳೇ, ತಾವೆಲ್ಲರೂ ಉತ್ತರಗಳನ್ನು ಕೊಟ್ಟಿದ್ದೀರಾ. ತಮ್ಮ ಉತ್ತರಗಳನ್ನು ತಾವು ಚೆಕ್ ಮಾಡಿಕೊಳ್ಳಿ. ಕೊನೆಗೆ ನವೋದಯ ವಿದ್ಯಾಲಯ ಸಮಿತಿಯವರು ಉತ್ತರಗಳನ್ನು ಕೊಡ್ತಾರಲ್ಲ, ಆ ಉತ್ತರಗಳೇ ಅಂತಿಮವಾಗಿರ್ತವೆ. ಇವುಗಳು ಕೇವಲ ನೀವು ಚೆಕ್ ಮಾಡಿಕೊಳ್ಳಿಕ್ಕೆ ಮಾತ್ರವಾಗಿರ್ತವೆ. ಎಲ್ಲರಿಗೂ ಧನ್ಯವಾದಗಳು.